ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಭಾರತದ ದೇಶದ ರಾಜಕೀಯದ ಫಲಿತಾಂಶ ಈಗಾಗಲೇ ಹೊರಬಿದ್ದಾಗಿದೆ. ಎಲ್ಲರ ಗಮನವೂ ಕೂಡ ಸೆಳೆದಿದೆ. ಎನ್ ಡಿ ಎ ಇನ್ನೂರ ತೊಂಬತ್ತ ಆರು, I N D A ಇನ್ನೂರ ಇಪ್ಪತ್ತ ಒಂಬತ್ತು, ಅದರ್ಸ್ ಹದಿನೆಂಟು ಅನ್ನುವಂಥ ಮಾಹಿತಿ ಇದೆ. ಸರ್ಕಾರ ರಚನೆ ಕುರಿತಂತೆ ಈಗಾಗಲೇ ಆಸೆ ಆಮಿಷಗಳನ್ನು ಒಡ್ಲಾಗ್ತಾ ಇರ್ತಕ್ಕಂಥದ್ದು, ನಿತೀಶ್ ಕುಮಾರ್ ಅವರನ್ನ ಉಪಪ್ರಧಾನಿ ಮಾಡ್ತೀನಿ ಅಂದಿರ್ತಕ್ಕಂಥದ್ದು, ಎಲ್ಲವನ್ನು ಇಡೀ ರಾಷ್ಟ್ರದ ವಿಚಾರ ನಿಮಗೆ ಗೊತ್ತಿದೆ. ನಾನು ಬಹುಮುಖ್ಯವಾಗಿ ಗಮನವನ್ನು ಸೆಳೆಯೋಕ್ಕೆ ಹೊರಟಿರ್ತಕ್ಕಂಥದ್ದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಅದರಲ್ಲೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಆಗಿದೆ ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಇವತ್ತಿನ ಈ ಚುನಾವಣೆಯ ವಿಶೇಷವನ್ನು ನಿಮ್ಮ ಗಮನಕ್ಕೆ ತರೋ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಶೋಭಾ ಕರಂದ್ಲಾಜೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಾಗ ಸಾಕಷ್ಟು ವಿರೋಧಗಳು, ಸಾಕಷ್ಟು ಪರಗಳು ಎರಡೂ ಕೂಡ ಬಂದಂಥದ್ದು. ನಂತರೊಳಗೆ ಕಾಂಗ್ರೆಸ್ನಿಂದ ಪ್ರೊಫೆಸರ್ ಎಂ ವಿ ರಾಜೀವ್ ಗೌಡರನ್ನ ಸ್ಪರ್ಧೆ ಮಾಡಿದಂಥದ್ದು, ಉಳಿದವರು ಕೂಡ ಸ್ಪರ್ಧೆಯನ್ನು ಮಾಡಿದರು. ಈಗಾಗಲೇ ಫಲಿತಾಂಶ ಪ್ರಕಟ ಆಗಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರದ ನಲವತ್ತ ಒಂಬತ್ತು ಮತಗಳನ್ನು ಪಡೆದು ಈಗಾಗಲೇ ಚುನಾಯಿತರಾಗಿದ್ದಾರೆ. ಸರಿಸುಮಾರು ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತ ಆರು ಲೀಡ್ ಅಧಿಕ ಮತಗಳನ್ನು ಪಡೆದಿರತಕ್ಕಂಥದ್ದು. ಕಾಂಗ್ರೆಸ್ಸಿನ ಪ್ರೊಫೆಸರ್ ರಾಜೀವ್ ಗೌಡರನ್ನು ಸೋಲಿಸಿರ್ತಕ್ಕಂಥದ್ದು, ಪರಾಭವಗೊಳಿಸಿರ್ತಕ್ಕಂಥದ್ದು. ರಾಜೀವ್ ಗೌಡರಿಗೆ ಬಂದಿರತಕ್ಕಂಥ ಮತ ಏಳು ಲಕ್ಷದ ಇಪ್ಪತ್ತಾರು ಸಾವಿರದ ಐದುನೂರ ಎಪ್ಪತ್ತ ಮೂರು, ಲೀಡ್ ಬಂದ್ಬಿಟ್ಟು ಎರಡು ಲಕ್ಷದ ಐವತ್ತ ಒಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತ ಆರು ಮತಗಳನ್ನು ಪಡೆದು ಶೋಭಾ ಕರಂದ್ಲಾಜೆ ಆಯ್ಕೆಯಾಗಿದ್ದಾರೆ. ಉಳಿದಂಥವ್ರಿಗೆ ಎಷ್ಟೆಷ್ಟು ಮತ ಬಂತು ಅಂತ ಹೇಳೋದಕ್ಕೂ ಮುನ್ನ ಎಲ್ಲರ ಗಮನ ಇರುವಂಥದ್ದು ಯಶವಂತಪುರ ಕ್ಷೇತ್ರದತ್ತ. ಯಶವಂತಪುರ ಕ್ಷೇತ್ರದೊಳಗೆ ಶೋಭಾ ಕರಂದ್ಲಾಜೆ ಅವರಿಗೆ ಲೀಡ್ ಬರಲಿಕ್ಕೆ ಸಾಧ್ಯತೆಯೇ ಇಲ್ಲ. ಈ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಚಿಹ್ನೆಯ ಮೇಲೆ ಗೆದ್ದಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ಅಭ್ಯರ್ಥಿಗೆ ನೇರವಾಗಿ ಬೆಂಬಲಿಸಿರ್ತಕ್ಕಂಥದ್ದು, ಅವರ ಅನುಯಾಯಿಗಳನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡೋದಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಹಿನ್ನೆಲೆಯೊಳಗೆ ಯಶವಂತಪುರ ಕ್ಷೇತ್ರದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡರಿಗೆ ಬಹುಮತ ಬಂದೇ ಬರುತ್ತೆ. ಗೆಲುವು ಸೋಲಿನ ಲೆಕ್ಕಾಚಾರ ಬೇರೆ, ಸೋಮಶೇಖರ್ ಅವರು ಬಿಗಿಯಾಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಯಶವಂತಪುರ ಕ್ಷೇತ್ರದೊಳಗೆ ಲೀಡ್ ಬರುತ್ತೆ ಅಂತಕ್ಕಂಥ ಚರ್ಚೆಗಳು ನಡೀತಾ ಇತ್ತು. ಬೆಟ್ಟಿಂಗ್ಗಳು ಕೂಡ ಕಟ್ಟಿ ಅಂತ ಅನೇಕ ಕಡೆ ಮಾತುಗಳನ್ನು ಆಡ್ತಾ ಇದ್ರು. ಬೆಟ್ಟಿಂಗ್ ಕಟ್ಟೋದಕ್ಕೆ ಒಂದು ಹೆಜ್ಜೆ ಅವರವರೇ ಪಕ್ಷದ ಹಿಂದೆ ಸರಿತಾ ಇದ್ರು. ನಾವು ಕನಿಷ್ಠ ಹತ್ತು ಸಾವಿರ ಜಾಸ್ತಿ ತಗೋತೀವಿ, ಇಪ್ಪತ್ತು ಸಾವಿರ, ಹೀಗೆ ಅನೇಕ ಮಾತುಕತೆ ನಡೀತಾ ಇತ್ತು. ಈಗ ನೋಡಿದ್ರೆ ಅತ್ಯಂತ ಆಶ್ಚರ್ಯವಾಗಿರ್ತಕ್ಕಂಥದ್ದು, ಅಥವಾ ಆಶ್ಚರ್ಯ ಏನಲ್ಲ, ಇದು ನಮಗೆ ಕಾಮನ್ ಅಂತ ಹೇಳ್ತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯಾಕೆಂದರೆ ನಿನ್ನೆಯೂ ಕೂಡ ನಾವು ಅನೇಕರನ್ನ ಸಂದರ್ಶನವನ್ನು ಮಾಡಿ ಅವರ ಬಾಯಲ್ಲಿ ಹೇಳಿಸಿದ್ವಿ ಏನು ಅಂತ ಹೇಳಿ ಅಂತ. ಅವ್ರು ಹೇಳಿದಂಥದ್ದು ಒಂದೂವರೆ ಲಕ್ಷ ಲೀಡನ್ನು ತೆಗೆದುಕೊಳ್ತೇವೆ ಯಶವಂತಪುರ ಕ್ಷೇತ್ರದಲ್ಲಿ ಅಂತ ಹೇಳಿರ್ತಕ್ಕಂಥದ್ದು. ಕೆಲವೊಬ್ಬರು ಒಂದು ಲಕ್ಷ ಲೀಡ್ ತೆಗೆದುಕೊಳ್ತೇವೆ ಅಂತ ಹೇಳಿದ್ರು ಬಿ ಜೆ ಪಿಯವರು. ಇರಲಿ, ಅದು ಏರುಪೇರಾಗಿರಬಹುದು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಇವತ್ತು ಯಶವಂತಪುರ ಕ್ಷೇತ್ರದೊಳಗೆ ಶೋಭಾ ಕರಂದ್ಲಾಜೆಯವರು ಪಡೆದಿರ್ತಕ್ಕಂಥ ಲೀಡ್ ಎಷ್ಟು ಅಂತ ಹೇಳಿದ್ರೆ ಒಂದು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತ ಏಳು. ಕಡಿಮೆ ಮತ ಅಲ್ಲ. ಒಬ್ಬ ಶಾಸಕರು, ಬಲಾಢ್ಯ ಶಾಸಕರು, ಯಶವಂತಪುರ ಕ್ಷೇತ್ರದೊಳಗೆ ಹಾಲಿ ಶಾಸಕರು ನಿಂತು ಕಾಂಗ್ರೆಸ್ನ ಪರವಾಗಿ ಪ್ರಚಾರವನ್ನು ಮಾಡಿದಾಗಿಯೂ ಕೂಡ ಶೋಭಾ ಕರಂದ್ಲಾಜೆಯವರ ವಿರುದ್ಧ ಆರೋಪ ದೋಷಾರೋಪಗಳನ್ನು ಮಾಡಿದರೂ ಕೂಡ ಶೋಭಾ ಕರಂದ್ಲಾಜೆಯವರು ಎಲ್ಲಿಂದಲೋ ಬಂದಂಥವರು, ಗೋ ಬ್ಯಾಕ್ ಶೋಭಾ ಶೋಭಾ ಅಂತ ಹೇಳಿ ಭಾಷಣವನ್ನು ಮಾಡಿ ಹುರಿದುಂಬಿಸಿ ಚಪ್ಪಾಳೆಯನ್ನು ತಟ್ಟಿಸಿದಾಗಲೂ ಕೂಡ ಬಹುಮತವನ್ನು ಪಡೆಯಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ನಿಜಕ್ಕೂ ಅಚ್ಚರಿಯಲ್ಲ, ಇದು ನಿಶ್ಚಿತವಾ? ಅವರ ಮಾತುಗಳನ್ನು ಕೇಳಿ ಚಪ್ಪಾಳೆ ಹೊಡೆದಂಥ ಕಾರ್ಯಕರ್ತರುಗಳು, ನಾಯಕರುಗಳು ಸೋಮಶೇಖರ್ ಅವರ ಮುಂದೆ ಕೇವಲ ಜೈ ಅಂತ ಇದ್ರು ವಿನಃ ಮನಸ್ಸಿನ ಒಳಗೆ ಶೋಭಾ ಕರಂದ್ಲಾಜೆ ಪರವಾಗಿ ಕೆಲಸ ಮಾಡಿದ್ದಾರಾ ಅನ್ನುವುದಕ್ಕೆ ಅನುಮಾನದ ಸಾಕ್ಷಿ ಇದಾದೀತ. ಯಶವಂತಪುರ ಕ್ಷೇತ್ರದಲ್ಲಿ ಪ್ರೊಫೆಸರ್ ಎಂ ಇ ರಾಜೀವ್ ಗೌಡರಿಗೆ ಬಂದಿರತಕ್ಕಂಥ ಮತ ಒಂದು ಲಕ್ಷದ ಹದಿನಾರು ಸಾವಿರದ ಐದುನೂರ ಇಪ್ಪತ್ತೊಂಬತ್ತು, ಶೋಭಾ ಕರಂದ್ಲಾಜೆಗೆ ಬಂದಿರತಕ್ಕಂಥದ್ದು ಎರಡು ಲಕ್ಷದ ಮೂವತ್ತು ಸಾವಿರದ ನಾನ್ನೂರ ಹದಿನಾರು. ಒಂದು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೇಳು ಮತಗಳು ಬಂತು ಅಂತ ಹೇಳಿದ್ರೆ ಈ ಕ್ಷೇತ್ರದ ಶಾಸಕರು ಪದೇ ಪದೇ ಸಭೆಯನ್ನು ಮಾಡಿ ಗೋ ಬ್ಯಾಕ್ ಶೋಭಾ ಅಂಥೇಳಿ ಚಪ್ಪಾಳೆಯನ್ನು ತಟ್ಟಿಸಿದ್ದನ್ನು ಗಮನಿಸಿದ್ರೆ ಅಧಿಕ ಮತ ಬರಬೇಕಾಗಿತ್ತಲ್ವಾ? ಚಪ್ಪಾಳೆಯನ್ನು ತಟ್ಟದಂಥವರು ಅಥವಾ ಬೇರೆ ಬೇರೆ ರೀತಿ ಒಳಗೆ ಅವರ ಮುಂದೆ ಜೈ ಅಂದಂಥವರು ಬಹುಶಃ ಅವರೂ ಕೂಡ ಶೋಭಾ ಕರಂದ್ಲಾಜೆಯವರು ಇರಲಿ ಅಂತ ಆಲೋಚನೆಯನ್ನು ಮಾಡಿದ್ರಾ ಅನ್ನುವಂಥದ್ದನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಒಬ್ಬ ವ್ಯಕ್ತಿ ಶಾಸಕರು ಸೋಮಶೇಖರ್ ಅವರು ಇರುವಾಗಲೇ ನೇರವಾಗಿ ಬೆಂಬಲಿಸಿದಾಗಲೇ ಬಿ ಜೆ ಪಿಯ ಅಭ್ಯರ್ಥಿಯನ್ನು ನೇರವಾಗಿ ಗೋ ಬ್ಯಾಕ್ ಅಂದಂಥವರಿಗೇ ಲೀಡ್ ಕೊಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಸೋಮಶೇಖರ್ ಅವರು ಒಮ್ಮೆ ಆಲೋಚನೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆಯಾ ಅನ್ನುವಂಥದ್ದು. ಆ ಬಗ್ಗೆ ನನಗೆ ವಿಶ್ಲೇಷಣೆಗೆ ಹೋಗೋದಿಲ್ಲ, ನಂತರ ವಿಶ್ಲೇಷಣೆಯನ್ನು ಇನ್ನೊಮ್ಮೆ ಮಾಡೋಣಂತೆ. ಈಗ ಯಶವಂತಪುರ ಕ್ಷೇತ್ರದೊಳಗೆ ಒಂದು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೇಳು ಮತಗಳು ಬಿ ಜೆ ಪಿ ಶೋಭಾ ಕರಂದ್ಲಾಜೆಯವರ ಪರವಾಗಿ ಬರುವುದರ ಮೂಲಕವಾಗಿ ಸೋಮಶೇಖರ್ ಅವರಿಗೆ ಒಂದು ಸ್ವಲ್ಪ ಜಂಗಾಬಲ ಹುಡುಕಿಸುವ ಪ್ರಯತ್ನ ನಡೀತಾ ಅನ್ನುವಂಥದ್ದನ್ನು ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಇದ್ರ ಜೊತೆಯೊಳಗೆ ಇಡೀ ರಾಜ್ಯದೊಳಗೆ ಇಪ್ಪತ್ತೆಂಟು ಕ್ಷೇತ್ರದೊಳಗೆ ಬಿ ಜೆ ಪಿ ಹದಿನೇಳು, ಜೆ ಡಿ ಎಸ್ ಎರಡು, ಕಾಂಗ್ರೆಸ್ ಒಂಬತ್ತು ಬಂದಿರತಕ್ಕಂಥದ್ದು ಗಮನ ಇರತಕ್ಕಂಥದ್ದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಸೋಮಶೇಖರ್ ಅವರು ರಾಜ್ಯಸಭೆಯಲ್ಲಿ ಅಡ್ಡ ಮತದಾನ ಮಾಡಿದರು ಅಂತ ಹೇಳಿದ ಸಂದರ್ಭದೊಳಗೆ ಹೊಯ್ಸಳ ವೃತ್ತದೊಳಗೆ, ಕೆಂಗೇರಿ ಉಪನಗರದ ಹೊಯ್ಸಳ ವೃತ್ತದೊಳಗೆ ಅವರ ಪ್ರತಿಕೃತಿಯನ್ನು, ಭಾವಚಿತ್ರವನ್ನು ದಹಿಸಿದರು. ಅದಾದ ಮೇಲೆ ಸೋಮಶೇಖರ್ ಅವರ ಪರವಾಗಿ ಅದೇ ಜಾಗದೊಳಗೆ ಅವರಿಗೆ ಬೆಳ್ಳಿಯ ಕಡಗವನ್ನು ತೋಡಿಸಿದರು. ಇವತ್ತು ಅದೇ ಜಾಗದೊಳಗೆ ಬಿ ಜೆ ಪಿಯ ಕೆಲ ಮುಖಂಡರು ಪಟಾಕಿಯನ್ನು ಹೊಡೆದು ಸಂಭ್ರಮವನ್ನು ಆಚರಣೆಯನ್ನು ಮಾಡಿದ್ದಾರೆ. ಅದರ ವಿಜುವಲ್ಸ್ ಕೂಡ ಗಮನಿಸಿ ತಾವು ಸಂಭ್ರಮದ ಆಚರಣೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ಹೊಯ್ಸಳ ವೃತ್ತ ಒಂದು ರೀತಿಯೊಳಗೆ ರಾಜಕೀಯಕ್ಕೋಸ್ಕರವಾಗಿ ಸೀಮಿತವಾದಂಥ ಒಂದು ವೃತ್ತ ಆಗೋಯ್ತಾ ಅಂತ, ಒಂದು ಪರ ಒಂದು ವಿರೋಧ ಮತ್ತೊಂದು ಅಂಥೇಳಿ ಅಂತ ಬಹುಶಃ ಹೊಯ್ಸಳ ವೃತ್ತೊಳಗೆ ಈ ಕೆಲಸ ಇವತ್ತು ನಡೆದಿರ್ತಕ್ಕಂಥದ್ದು. ಮೂರು ವಿಚಾರಗಳಿಗೆ ಅದು ಸಾಕ್ಷಿಯಾಗಿ ಹೋಗಿದೆ. ಇರಲಿ, ಇದೆಲ್ಲ ಗಮನಿಸಿದಾಗ ಯಶವಂತಪುರ ಕ್ಷೇತ್ರಗಳಿಗೆ ಭಾರತೀಯ ಜನತಾ ಪಕ್ಷ ಇನ್ನೂ ಗಟ್ಟಿಯಾಗಿದೆ ಅನ್ನುವಂಥದ್ದನ್ನು ಮತ್ತಿನ್ನೊಮ್ಮೆ ಸಾದೃಶ್ಯಗೊಳಿಸಿದ್ರ. ಕೇಂದ್ರೊಳಗೆ ಅಧಿಕಾರದ ಚುಕ್ಕಾಣಿ ಎನ್ ಡಿ ಎ ಹಿಡಿಯ ಹಿಡಿಯುತ್ತೆ ಹಿಡಿಯುತ್ತೆ ಅಂತ ಚರ್ಚೆಗಳು ನಡೀತಾ ಇದೆ. ಅದನ್ನು ಆಮೇಲೆ ನೋಡೋಣಂತೆ. ರಾಷ್ಟ್ರದ ವಿಚಾರಕ್ಕೆ ಹೋದಾಗ ಯಶವಂತಪುರ ಕ್ಷೇತ್ರದೊಳಗೆ ಬಿ ಜೆ ಪಿಯ ಪಟ್ಟು ಇನ್ನೂ ಇದೆ ಅನ್ನುವುದರ ಜೊತೆಯೊಳಗೆ ಜೆ ಡಿ ಎಸ್ನವರು ಕೈ ಜೋಡಿಸಿದ್ದರ ಫಲವಾಗಿ ಮತ್ತೊಂದಷ್ಟು ಮತಗಳು ಜಾಸ್ತಿ ಬಂದಿರತಕ್ಕಂಥದ್ದು. ಶೋಭಾ ಕರಂದ್ಲಾಜೆಯವರು ಕೂಡ ಅದಕ್ಕೊಂದಷ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಏನು ಹೇಳಿದ್ದಾರೆ ಎನ್ನುವಂಥದ್ದು ತಮ್ಮ ಗಮನಕ್ಕೆ ತರ್ತೇವೆ.
ಬೆಂಗಳೂರು ಉತ್ತರದ ಚುನಾವಣೆಯ
ಕ್ಯಾಮ್ರಾ ಇಲ್ಸಣ ನೀನು ನಮ್ದು ಬರೀ ಲೋಗ ಕೆಳಗಡೆ ಮಾಡಿ ಲೋಗ ಡಿಸ್ಪ್ಲೇ ಹೋಗ್ತೈತೆ ಚಂದ್ರ.
ಮತ ಎಣಿಕೆ ಇನ್ನೂ ನಡೀತಾ ಇದೆ. ಕರ್ನಾಟಕ ರಾಜ್ಯದ ಎಲ್ಲ ಕ್ಷೇತ್ರಗಳ ಮತ ಎಣಿಕೆ ಕೂಡ ಮುಗ್ದಿದೆ. ದೇಶದಲ್ಲಿ ಹಲವಾರು ಕಡೆ ಮತ ಎಣಿಕೆ ನಡೀತಾ ಇದೆ. ಇನ್ನೂ ಯಾವುದು ಫೈನಲ್ ರಿಸಲ್ಟ್ ಬಂದಿಲ್ಲ.
ಸ್ವಲ್ಪ ಡೌನ್ ಮಾಡಿ ಲೋಗೋ.
ನನ್ನ ಕ್ಷೇತ್ರ ಬೆಂಗಳೂರು ಉತ್ತರದ ಫೈನಲ್ ರಿಸಲ್ಟ್ ಕೂಡ ಇನ್ನೂ ಬಂದಿಲ್ಲ. ಇನ್ನೂ ಸುಮಾರು ಐವತ್ತು ಸಾವಿರ ಮತಗಳ ಕೌಂಟಿಂಗ್ ಬಾಕಿ ಇದೆ. ಅದಕ್ಕಾಗಿ ಕೊನೆಯ ಕ್ಷಣದ ಮತ ಎಣಿಕೆಯ ಸಂದರ್ಭದಲ್ಲಿ ನಾನು ಬಂದಿದ್ದೀನಿ. ನಮಗೆ ವಿಶ್ವಾಸ ಇದೆ. ನಾವು ಈಗಾಗಲೇ ಸುಮಾರು ಎರಡೂವರೆ ಲಕ್ಷ ಅಂತರವನ್ನು ಕಾಯ್ದಿರಿಸ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಹೆಚ್ಚಿನ ಅಂತರ ಕೌಂಟಿಂಗ್ ಏನು ನಡೆಯುತ್ತೆ, ಅದರಲ್ಲೂ ಬರುತ್ತೆ ಅನ್ನುವಂಥ ವಿಶ್ವಾಸ ಇದೆ.
ಮೇಡಮ್, ಸಂಪೂರ್ಣ ಮೆಜಾರಿಟಿ ಇಲ್ಲ ಈ ಬಾರಿ ಅನ್ನುವಂಥದ್ದು, ಜೊತೆಯಲ್ಲಿ ಬಿಜೆಪಿಗೂ ಕೂಡ ಕಡಿಮೆ ಹಂತದ ಸ್ಥಾನಗಳು ಲಭಿಸಿದೆ. ಸೊ ಹೀಗಾಗಿ ಇದು ಎಲ್ಲ ಒಂದ್ ಕಡೆ I N D A ಒಕ್ಕೂಟ ಮತ್ತೆ ಎನ್ ಡಿ ಎ ಒಕ್ಕೂಟ ಎರಡೂಗಳು ಕೂಡ ಯಾರು ಇಂಡಿಪೆಂಡೆನ್ಸ್ ಅಥವಾ ನಿತೀಶ್ ಕುಮಾರ್ ಆಗಿರ್ಬೋದು, ಈ ರೀತಿ ಕರ್ಕೊಂಬರುವಂತ ವ್ಯವಸ್ಥೆ ಮಾಡ್ತಾರೆ.
ಇವತ್ತ I N D A ಎಷ್ಟು ಗೆದ್ದಿದ್ದಾರೆ ಅದು ನಮ್ಮ ಕಣ್ಮುಂದೆ ಇದೆ. ಎನ್ ಡಿ ಎ ಇವತ್ತು ಮೆಜಾರಿಟಿಯನ್ನು ಪಡೆದಿದೆ. ಇನ್ನೂ ಕೌಂಟಿಂಗ್ ನಡೀತಾ ಇದೆ. ಕೊನೆಯ ಹಂತದ ರಿಸಲ್ಟ್ ಇನ್ನೂ ಬರಬೇಕಾಗಿದೆ. ಆದರೆ ಈಗಾಗಲೇ ನಾವು ಇನ್ನೂರ ತೊಂಬತ್ತನ್ನು ದಾಟಿದ್ದೀವಿ. ಮಿನಿಮಮ್ ಮೆಜಾರಿಟಿ ಬೇಕಾಗಿರುವಂಥದ್ದು ಇನ್ನೂರ ಎಪ್ಪತ್ತೆರಡು. ಈಗ.
ಇವತ್ತು ಕೌಂಟಿಂಗ್ ಮತ ಎಣಿಕೆಯ ಕೇಂದ್ರಕ್ಕೂ ಕೂಡ ಪ್ರೊಫೆಸರ್ ಎಂ ವಿ ರಾಜೀವ್ ಗೌಡರು ಆಗಮಿಸಿ ಮಾಧ್ಯಮ ಕೇಂದ್ರಗಳಲ್ಲಿ ಸ್ವಲ್ಪ ಹೊತ್ತು ಕುಳಿತಿದ್ದರು. ನಂತರ ಅದೇ ರೀತಿ ಶೋಭಾ ಕರಂದ್ಲಾಜೆ ಅವರು ಕೂಡ ಬಂದು ಅಲ್ಲಿಯೂ ಕೂಡ ಸ್ವಲ್ಪ ಹೊತ್ತು ಕುಳಿತಿದ್ದರು. ನಂತರ ಮಾತನಾಡಿರ್ತಕ್ಕಂಥದ್ದು ಎಲ್ಲ ನಿಮ್ಮ ಗಮನಕ್ಕೆ ತರ್ತಾ ಉಳಿದಂಥ ಅಭ್ಯರ್ಥಿಗಳು, ಯಾಕೆಂದರೆ ಸಹಜವಾಗಿ ನಾವು ಏನು ಮಾಡ್ತೀವಿ ಅಂತಂದರೆ ಗೆದ್ದಿರ್ತಕ್ಕಂಥವ್ರು ಅವರ ಒಂದು ಪ್ರತಿಸ್ಪರ್ಧೆ ಎಷ್ಟು ಬಂದು ಅಂತ ಹೇಳ್ತೇವೆ. ನಾನು ಇವತ್ತು ನಿಮ್ಗೆ ಹೇಳಕ್ಕೆ ಹೊರಟಿರ್ತಕ್ಕಂಥದ್ದು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಸ್ಪರ್ಧಿಸಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಎಷ್ಟೆಷ್ಟು ಮತಗಳು ಬಂದಿದೆ ಅನ್ನುವಂಥ ಮಾಹಿತಿಯನ್ನು ನಿಮಗೆ ಕೊಡೋದ್ರ ಜೊತೆಯೊಳಗೆ ಇನ್ನೊಂದು ಆಘಾತಕಾರವಾಗಿರ್ತಕ್ಕಂಥದ್ದೊಂದರೂ ಪರವಾಗಿಲ್ಲ, ಅಥವಾ ಒಂದಷ್ಟು ತಪ್ಪೇನಿಲ್ಲ ಅಂತ ನೀವು ಚರ್ಚೆ ಮಾಡಿದ್ರು ಏನು ಯೋಚನೆ ಇಲ್ಲ. ನೋಟ, ಇವರು ಯಾರೂ ಬೇಡ ನಮಗೆ ಅಂಥೇಳಿ ನೋಟ ಒಂದು ಮತ ಹಾಕಲಿಕ್ಕೂ ಕೂಡ ಅವಕಾಶ ಇದೆ. ಅದನ್ನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬಳಸ್ಕೊಂಡಿರ್ತಕ್ಕಂಥವ್ರು ಹದಿಮೂರು ಸಾವಿರದ ಐದುನೂರ ಐವತ್ತ ನಾಲ್ಕು ಜನ, ಕಡಿಮೆ ಅಲ್ಲ.
ಹದಿಮೂರು ಸಾವಿರದ ಐನೂರ ಐವತ್ನಾಲ್ಕು ಜನ ನೋಟವನ್ನು ಒತ್ತಿ ಬಂದಿದ್ದಾರೆ. ಇದನ್ನು ಕೂಡ ರಾಜಕಾರಣಿಗಳು ಚಿಂತನೆಯನ್ನು ಮಾಡಬೇಕು. ಗೆದ್ದಿರೋರು ನೀವು ಬೇಡ ಅಂತಲೇ ಹೇಳಿದ್ದಾರೆ ಹದಿಮೂರು ಸಾವಿರ ಜನ, ಸೋತಿರೋರ್ಗೂ ನೀವು ಬೇಡ ಅಂತ ಹೇಳಿದ್ದಾರೆ, ಸ್ಪರ್ಧೆ ಮಾಡಿರ್ತಕ್ಕಂಥವ್ರು ಬೇಡ ಅಂತ ಹೇಳಿದ್ದಾರೆ. ಈ ಹದಿಮೂರು ಸಾವಿರದ ಐನೂರ ಐವತ್ನಾಲ್ಕು ಜನ ಅನ್ನುವಂಥದ್ದನ್ನು ಒಮ್ಮೆ ಆಲೋಚನೆಯನ್ನು ಮಾಡಿ ಸಾರ್ವಜನಿಕರ ಮಧ್ಯೊಳಗೆ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕಾಗತ್ತೆ. ನೋಟ ಒತ್ತಿದವರ ವಿರುದ್ಧ ಮಾತನಾಡುವುದಕ್ಕಿಂತ ಅಷ್ಟು ಜನ ನಿಮ್ಮ ವಿರುದ್ಧ ಇದ್ದಾರಲ್ಲ ಅಂತಲೂ ಗಮನಿಸಬೇಕು. ನನಗೆ ಒಟ್ಟಾರೆಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥವ್ರಿಗೆ ಎಷ್ಟೆಷ್ಟು ಮತಗಳು ಬಂತು ಅಂತ ಹೇಳಲಿಕ್ಕೆ ನಿಮ್ಮ ಗಮನವನ್ನು ತರ್ತಾ ಇದ್ದಾರೆ. ಆಗಲೇ ಹೇಳಿದೆ, ಶೋಭಾ ಕರಂದ್ಲಾಜೆ ಅವರಿಗೆ ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರದ ನಲವತ್ತೊಂಬತ್ತು ಮತ ಬಂದಿರತಕ್ಕಂಥದ್ದು. ಅವರು ಸಹಜವಾಗಿ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರ ನಾನ್ನೂರ ಎಪ್ಪತ್ತಾರು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು. ಪ್ರೊಫೆಸರ್ ರಾಜೀವ್ ಗೌಡರಿಗೆ ಏಳು ಲಕ್ಷದ ಇಪ್ಪತ್ತಾರು ಸಾವಿರದ ಐನೂರ ಎಪ್ಪತ್ತ್ಮೂರು ಮತ ಬಂದಿರತಕ್ಕಂಥದ್ದು. ಬಹುಜನ ಸಮಾಜ ಪಾರ್ಟಿಯ ಗೋವಿಂದಯ್ಯ ಅವರಿಗೆ ನಾಲ್ಕು ಸಾವಿರದ ಆರುನೂರ ಮೂವತ್ತೊಂದು ಮತ ಬಂದಿದೆ. ಇನ್ನು ಸಂತೋಷ್ ಎಂ ಉತ್ತಮ ಪ್ರಜಾಕೀಯ ಪಾರ್ಟಿ ಮೂರು ಸಾವಿರದ ನಾನ್ನೂರ ಅರವತ್ತೊಂದು ಮತ ಬಂದಿದೆ. ಉದಯಶಂಕರ್ ಜಿ ಪ್ರಹಾರ ಜನಶಕ್ತಿ ಪಾರ್ಟಿ ಎರಡು ಸಾವಿರದ ಆರುನೂರ ಎಪ್ಪತ್ತೆಂಟು ಮತ. ಲಕ್ಷ್ಮೀ ಶ್ರೀಹರಿ ಜೆ ಎನ್ ಸ್ವತಂತ್ರ ಅಭ್ಯರ್ಥಿ ಎರಡು ಸಾವಿರದ ತೊಂಬತ್ನಾಲ್ಕು ಮತ. ದಿಲೀಪ್ ಕುಮಾರ್ I S ಅವರು ಕೂಡ ಸ್ವತಂತ್ರ ಸಾವಿರದ ಒಂಬೈನೂರ ಮೂರು. ಕೆ ಎಂ ಮಹದೇವ ಇಂಡಿಪೆಂಡೆಂಟ್ ಸಾವಿರದ ಏಳ್ನೂರ ಇಪ್ಪತ್ತು. ಕೆ ವಿ ನಂಜುಂಡಸ್ವಾಮಿ ಅವರು ಸ್ವತಂತ್ರ ಅಭ್ಯರ್ಥಿ ಸಾವಿರದ ಮುನ್ನೂರ ಅರವತ್ತೈದು. ಶೋಭಾ ಸಾವಿರದ ಇನ್ನೂರ ಎಂಬತ್ತು. ವೈ ಪಿ ಕಲ್ಲೇಶ್ವರಿ ಸಾವಿರದ ಎಪ್ಪತ್ತೇಳು. Nirmala H L Socialist Unity Centre of India Communist ಪಾರ್ಟಿಯವರು ಒಂಬೈನೂರ ತೊಂಬತ್ತು ಸಾರಿ ಒಂಬೈನೂರ ಎಪ್ಪತ್ತ ಏಳು. ಎಚ್ ಆರ್ ನಟರಾಜ್ ಸ್ವತಂತ್ರ ಅಭ್ಯರ್ಥಿ ಎಂಟುನೂರ ಅರವತ್ತೊಂದು. ಭಾಸ್ಕರ್ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಎಂಟುನೂರ ಮೂವತ್ತೊಂದು. ಶಿವಕುಮಾರ್ ಕರ್ನಾಟಕ ರಾಷ್ಟ್ರ ಸಮಿತಿ ಎಂಟುನೂರ ಹದಿನೇಳು ಮತ. ಸುಧಾ ವಿ ಸ್ವತಂತ್ರ ಅಭ್ಯರ್ಥಿ ಆರುನೂರ ಐವತ್ತೇಳು. ಕೃಷ್ಣಯ್ಯ ರಾಷ್ಟ್ರೀಯ ಸಮಾಜ ದಳ್ ಐನೂರ ಐವತ್ತೊಂಬತ್ತು. Hebbal Venkatesh Republican Party of India ನಾನ್ನೂರ ಇಪ್ಪತ್ತೈದು. ಗ್ಲೋಬಲ್ ಸ್ಟಾರ್ ಜಯಸಿಂಹ ವರ್ಮಾ ಗರೀಬಿ ಆದ್ಮಿ ಪಾರ್ಟಿಯಿಂದ ಮುನ್ನೂರ ಐವತ್ತೊಂಬತ್ತು. Shobhan Babu Indian Labour Party Ambedkar ಪಹೋಲೆಯ ಇದರಿಂದ ಮುನ್ನೂರ ಇಪ್ಪತ್ತು. ಪರ್ಸಪ್ಪ ರಾಣಿ ಚೆನ್ನಮ್ಮ ಪಾರ್ಟಿಯಿಂದ ಮುನ್ನೂರ ಹದಿಮೂರು ಮತಗಳನ್ನು ಪಡೆದಿದ್ದಾರೆ. ನಿಲ್ಲುವ ಹಕ್ಕು ಎಲ್ಲರಿಗೂ ಇರುತ್ತೆ, ನಿಂತಿದ್ದಾರೆ. ಅವರು ಪಡೆದಿರ್ತಕ್ಕಂಥ ಮತಗಳ ಸಂಖ್ಯೆ ಇಷ್ಟು. ಮುಖ್ಯವಾಗಿ ಮೂರು ಗಮನ ಸೆಳೆಯತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಒಂಬತ್ತು ಲಕ್ಷದ ಎಂಬತ್ತಾರು ಸಾವಿರ ಚಿಲ್ಲರೆ ಮತ, ರಾಜೀವ್ ಗೌಡರು ಏಳು ಲಕ್ಷದ ಇಪ್ಪತ್ತಾರು ಸಾವಿರದ ಐನೂರ ಎಪ್ಪತ್ತ್ಮೂರು ಮತ. ಮೂರನೇ ಅಂಶ ಪ್ರಮುಖವಾಗಿರ್ತಕ್ಕಂಥ ನೋಟ ಹದಿಮೂರು ಸಾವಿರದ ಐನೂರ ಐವತ್ತ ನಾಲ್ಕು ಮತಗಳು ಬಂದಿರತಕ್ಕಂಥದ್ದನ್ನು ನಿಜಕ್ಕೂ ಒಂದು ರೀತಿಯೊಳಗೆ ಯೋಚನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇವತ್ತು ಸಂಜೆಯಿಂದ ಈಗಾಗಲೇ ಆರಂಭ ಆಗತ್ತೆ, ಸಭೆಗಳು ನಡೆಯುತ್ತೆ, ಆಶಾ ಆಮಿಷಗಳು ಆರಂಭವಾಗತ್ತೆ. ಪ್ರಮುಖವಾಗಿ ತೆಲುಗು ದೇಶಂ ಪಾರ್ಟಿ ಹಾಗೆಯೇ ನಿತೀಶ್ ಕುಮಾರ್ ಅವರ ಇಬ್ಬರೂ ಕೂಡ ಈಗಾಗಲೇ ಎನ್ ಡಿ ಎ ಜೊತೆಲಿದ್ದಾರೆ, ಅವ್ರಿಗೆ ಯಾವ ರೀತಿಯ ಆಮಿಷವನ್ನು ಪಡಿಸಿ ಇವರು ಯಾವ ಕಡೆ ಎಳ್ಕೋತಾರೆ ಅನ್ನೋದ್ರ ಮೇಲೆ ನಿಂತಿರ್ತಕ್ಕಂಥ, ಇಲ್ಲದೆ ಹೋದರೆ ಎನ್ ಡಿ ಎ ಮತ್ತೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುತ್ತೆ ಅಂತ ಆದರೂ ಕೂಡ ಈಗ ತೆಗೆದುಕೊಂಡಂತಹ ಸ್ವತಂತ್ರದ ನಿರ್ಣಯಗಳನ್ನು ಕೈಗೊಳ್ಳುವಲ್ಲಿ ಸ್ವಲ್ಪ ಕಷ್ಟ ಸಾಧ್ಯವಾಗಬಹುದು ಅನ್ನುವಂಥದ್ದು. ನೋಡೋಣ ಏನೇನಾಗುತ್ತೆ ರಾಜಕೀಯದಲ್ಲಿ, ಏನು ಬೇಕಾದ್ರೂ ಆಗಬಹುದು ಅನ್ನುವಂಥದ್ದು ಹೇಳ್ತಾ, ಬಹುಮುಖ್ಯವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಕಾಂಗ್ರೆಸ್ಗೆ ಬೆಂಬಲ ಅಂದರೆ ಬಹುಮತ ಬಾರದಲ್ಲೇ ಇರತಕ್ಕಂಥದ್ದು. ಶೋಭಾ ಕರಂದ್ಲಾಜೆ ಅವರಿಗೆ ಬಹುಮತ ಬರೋದೇ ಇಲ್ಲ ಅನ್ನುವಂಥ ಸಂದರ್ಭದೊಳಗೆ ಒಂದು ಲಕ್ಷದ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೇಳು ಬಹುಮತ ಬಂದಿರತಕ್ಕಂಥ ನಿಮ್ಮ ಗಮನಕ್ಕೆ ತರ್ತಾ, ಮತ್ತೆ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳಿಂದ ಆಗಿಂದಾಗಿ ನಿಮ್ಮ ಗಮನಕ್ಕೆ ತರ್ತಾನೆ. ಬೆಂಗಳೂರಿನ ಮೂರು ಲೋಕಸಭಾ ಕ್ಷೇತ್ರಗಳು, ಅದರ ಜೊತೆಲಿ ಹೊಂದಾಣಿಕೆಯಾಗಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ನಾಲ್ಕು ಭಾರತೀಯ ಜನತಾ ಪಕ್ಷದ ಪಾಲಾಗಿರ್ತಕ್ಕಂಥದ್ದು. ಯಾಕಂದರೆ ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್ ಅವರು ಗೆದ್ದೇ ಗೆಲ್ತಾರೆ ಅನ್ನುವಂಥದ್ದು ನಿನ್ನೆಯೂ ಕೂಡ ಅನೇಕರು ನಮ್ಮಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆದರೆ ಡಿ ಕೆ ಸುರೇಶ್ ಅವರು ಪರಾಭವಗೊಂಡು ಡಾಕ್ಟರ್ ಮಂಜುನಾಥ್ ಅವರು ಗೆದ್ದಿರ್ತಕ್ಕಂಥದ್ದು. ಹೀಗೆ ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್ ಮೂರು ಕೂಡ ಭಾರತೀಯ ಜನತಾ ಪಕ್ಷದ ಪಾಲಾಗಿರ್ತಕ್ಕಂಥದ್ದು. ಒಟ್ಟು ಕಾಂಗ್ರೆಸ್ಗೆ ಒಂಬತ್ತು, ಒಂದು ಹತ್ತರೊಳಗೆ ಕಾಂಗ್ರೆಸ್ನ ಸಾಧನೆಯನ್ನು ಕೂಡ ಮೆಚ್ಚಬೇಕಾಗತ್ತೆ. ಕರ್ನಾಟಕದಲ್ಲಿ ಕೇವಲ ಒಂದೇ ಒಂದು ಡಿ ಕೆ ಸುರೇಶ್ ರವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಂಥದ್ದು ಬಿಟ್ಟರೆ ಕಾಂಗ್ರೆಸ್ನ ಒಂದೇ ಸ್ಥಾನ ಇದ್ದಂಥದ್ದು ಅಂತ ಒಂಬತ್ತು ಸ್ಥಾನ ತೆಗೆದುಕೊಂಡಿದೆ ಅಂತ ಹೇಳಿದ್ರೆ ಅದು ಹೆಚ್ಚಿನ ಸ್ಥಾನವನ್ನು ಪಡೆದಿರ್ತಕ್ಕಂಥ, ಧನಾತ್ಮಕವಾಗಿ ಮುಂದು ಮುಂದಕ್ಕೆ ಬಂದಿದೆ ಅಂತ ಭಾವಿಸ್ಬೇಕಾಗತ್ತೆ. ಯಾಕೆಂದರೆ ಏಕ್ದಮ್ ಡಿ ಕೆ ಸುರೇಶ್ ಅವರು ಸೋತರು ಅಂದಾಕ್ಷಣ ಕಾಂಗ್ರೆಸ್ ಹೊರಟೋಯ್ತು ಅಂತಲ್ಲ, ಒಂದು ದೊಡ್ಡ ಹೊಡೆತವೇ. ಡಿ ಕೆ ಸುರೇಶ್ ಅವರು ಸೋತಿರ್ತಕ್ಕಂಥದ್ದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಒಂದು ದೊಡ್ಡ ಏಟಾದರೆ, ಅದೇ ಮೈಸೂರು ಲಕ್ಷ್ಮಣ್ ಸೋತಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಗೆ ಏಟಾದರೆ, ಉಳಿದ ಕಡೆ ಬಂದಿರತಕ್ಕಂಥದ್ದು ಒಂಬತ್ತು ಸ್ಥಾನವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ಬಿ ಜೆ ಪಿಗೆ ಕಡಿಮೆ ಆಗಿರ್ತಕ್ಕಂಥದ್ದು ಅವರ ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಅಥವಾ ಅಹಂಕಾರ ತಿದ್ದುಕೊಳ್ಳೋದಕ್ಕೆ, ಓವರ್ ಕಾನ್ಫಿಡೆನ್ಸನ್ನು ತಿದ್ದುಕೊಳ್ಳೋದಕ್ಕೆ ಒಂದು ಅವಕಾಶ ಆಗಿರ್ಬೋದು. ಯಥಾ ಪ್ರಕಾರ ಜೆ ಡಿ ಎಸ್ ಎರಡು, ಅದೆಲ್ಲರೂ ಆಲೋಚನೆಯನ್ನು ಮಾಡಿದರು, ಹಾಸನ ಕೈ ಕೊಡಬಹುದು ಅಂತ. ಪ್ರಜ್ವಲ್ ರೇವಣ್ಣ ಕೈ ಕೊಟ್ಟಿರ್ತಕ್ಕಂಥದ್ದು ಸಹಜವಾಗಿರದೆ ಅವರು ಗೆಲ್ಲಲಿಕ್ಕೆ ಸಾಧ್ಯತೆ ಆಗಿಲ್ಲ. ಕುಮಾರಸ್ವಾಮಿ, ಮಲ್ಲೇಶ್ ಇಬ್ಬರು ಗೆದ್ದಿರ್ತಕ್ಕಂಥದ್ದು ಬಹುಶಃ ಕರ್ನಾಟಕವೂ ಕೂಡ ಒಂದು ದಿಕ್ಸೂಚಿಯಾಗಿದೆಯೇನೋ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ, ನಾನು ಆಗಲೇ ಹೇಳಿದಾಗೆ ಹೊಯ್ಸಳ ವೃತ್ತದಲ್ಲಿ ಇವಾಗಲೇ ಸಂಭ್ರಮಾಚರಣೆ ನಡೆದಿರ್ತಕ್ಕಂಥದ್ದು. ಮೂರು ಗಳಿಗೆಗಳಲ್ಲಿಯೂ ಕೂಡ ಹೊಯ್ಸಳ ವೃತ್ತ ಕಾರಣೀಕೃತವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಂದಷ್ಟು ಸುದ್ದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.